ಇದೆಲ್ಲದರ ಜೊತೆಗೆ ಇವತ್ತು ಹೈಕೋರ್ಟ್ನಲ್ಲಿ ಮುಡಾ ಅರ್ಜಿ ವಿಚಾರಣೆ ಬರ್ತಿರುವಂಥ ಸಂದರ್ಭದಲ್ಲಿ ಅತ್ಯಂತ ಸಹಜವಾಗಿಯೇ ಟೆನ್ಷನ್ ಅನ್ನುವಂಥದ್ದು ಇದ್ದೇ ಇರುತ್ತೆ. ಹೀಗಾಗಿನೇ ಮುಖ್ಯಮಂತ್ರಿಗಳು ಈಗ ಕೆ ಎಸ್ ಎಫ್ ಸಿ ಕಚೇರಿಗೆ ಹೋಗಿರುವಂಥವ್ರು ಆದಷ್ಟು ಬೇಗ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಮತ್ತೆ ಮನೆಗೆ ವಾಪಸ್ ಬರ್ತಾರೆ. ವಾಪಸ್ ಬಂದು ಕೋರ್ಟಿನ ಈ ಕಲಾಪಗಳು ಏನೇನು ನಡೆಯುತ್ತೆ ಅದೆಲ್ಲವನ್ನು ಕೂಡ ನೋಡ್ತಾರೆ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಏನು ಅಂದರೆ, ಶನಿವಾರ ಭಾಳ ಸುದೀರ್ಘವಾಗಿ ವಾದ ಮಂಡನೆ ಆಯಿತು, ಸುದೀರ್ಘವಾಗಿ. ಯಾಕೆಂದರೆ ಯಾರ್ಯಾರು ಯಾವ್ಯಾವ ರೀತಿಯ ಪಾಯಿಂಟ್ಗಳನ್ನು ಇಟ್ಟರು ಅನ್ನೋದನ್ನು ಕೂಡ ನೋಡ್ತಾ ಇದ್ದೀವಿ. ನಮ್ಮ ಪ್ರತಿನಿಧಿ ಇಲ್ಲಿ ತನಕ ಒಂದು ಒಂದಷ್ಟು ವಿವರಗಳನ್ನು ಕೊಡ್ತಾಯಿದ್ರು. ಅಂದರೆ ಇದೆಲ್ಲ ಆದ ಮೇಲಿನ ಬೆಳವಣಿಗೆಗಳು ಏನೇನಾಗ್ತವೆ ಅನ್ನೋದ್ರ ಬಗ್ಗೆ ಅವರು ಹೇಳಿದ್ದು. ಈಗಾಗಲೇ ಏನು ಅಂದರೆ ಅಲ್ಲಲ್ಲಲ್ಲಿ ಮೀಟಿಂಗ್ಗಳು, ಈ ಈ ಡಿನ್ನರ್ ಹೆಸರಲ್ಲಿ ಮೀಟಿಂಗ್ಗಳು, ಬ್ರೇಕ್ಫಾಸ್ಟ್ ಹೆಸರಲ್ಲಿ ಮೀಟಿಂಗ್ಗಳು, ಇವೆಲ್ಲವೂ ಕೂಡ ಶುರುವಾಗಿರುವಂಥ ಸಂದರ್ಭದಲ್ಲಿ ಏನೇನು ಆಗುತ್ತೆ ಅನ್ನುವಂಥದ್ದು. ಇನ್ನು ಟೆನ್ಷನ್ ಅನ್ನುವಂಥದ್ದು ಅತ್ಯಂತ ಸಹಜ. ನೋಡಿ, ನಲವತ್ತು ನಲವತ್ತೈದು ವರ್ಷಗಳ ರಾಜಕೀಯ ಜೀವನದಲ್ಲಿ ಮುಖ್ಯಮಂತ್ರಿಗಳು ಈ ರೀತಿಯ ಟೆನ್ಷನ್ನನ್ನು ಎಂದೂ ಕೂಡ ಎದುರಿಸಿರಲಿಲ್ಲ. ಅವ್ರ ಮೇಲೆ ಯಾವುದೇ ಗುರುತರ ಆರೋಪಗಳು ಇಲ್ಲಿ ತನಕ ಬಂದಿರಲಿಲ್ಲ. ಇಂಥ ಒಂದು ಆರೋಪವನ್ನು ಮುಖ್ಯಮಂತ್ರಿಗಳು ಎದುರಿಸ್ತಾ ಇದ್ದಾರೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅದನ್ನೇ ಒಂದು ಬಹಳ ದೊಡ್ಡ ಅಸ್ತ್ರವನ್ನಾಗಿ ಬಳಸ್ತಾ ಇವೆ. ಕೋರ್ಟಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ, ವಾದ ಮಂಡನೆ ಆಗ್ತಾ ಇದೆ. ಸಹಜವಾಗಿ ಸಿ ಎಂ ಅವರಿಗೆ ಟೆನ್ಷನ್ ಇದ್ದೇ ಇದೆ.
ಸಿ ಎಂ ಅವ್ರಿಗೆ ಹಿನ್ನಡೆ ಆಗೋ ಪ್ರಶ್ನೆನೇ ಬರಲ್ಲ, ಮುಡಾದಲ್ಲಿ ಅವ್ರು ಭಾಗಿಯಾಗಿಲ್ಲ. ರಾಜಭವನ ಬಿಜೆಪಿ ಕಚೇರಿಯಾಗಿ ಪರಿವರ್ತನೆಗೊಂಡಿದೆ.
ಇದು ಸಿದ್ದರಾಮಯ್ಯ ಡಿಸ್ಟರ್ಬ್ ಮಾಡಿದ್ರೆ ಕಾಂಗ್ರೆಸ್ ಡಿಸ್ಟರ್ಬ್ ಮಾಡ್ದಂಗೆ.
ಸಿಎಂಗೆ ಬಿಗ್ ಡೇ, ಕೆಲವೇ ಕ್ಷಣದಲ್ಲಿ ಪ್ರಾಸಿಕ್ಯೂಷನ್ ಅರ್ಜಿ ವಿಚಾರಣೆ. ಸಂಜೆಯೊಳಗೆ ಪ್ರಾಸಿಕ್ಯೂಷನ್ ಭವಿಷ್ಯ ಹೊರಬೀಳುವ ಸಾಧ್ಯತೆ. ಮುಡಾ ಹಗರಣದ ಪ್ರಾಸಿಕ್ಯೂಷನ್ ಅರ್ಜಿ ವಿಚಾರಣೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ಆಗಸ್ಟ್ ಹತ್ತೊಂಬತ್ತು, ಆಗಸ್ಟ್ ಇಪ್ಪತ್ತೊಂಬತ್ತು ಮತ್ತು ಆಗಸ್ಟ್ ಮೂವತ್ತೊಂದರಂದು ಸುದೀರ್ಘ ವಾದ ಪ್ರತಿವಾದ ನಡೆದಿತ್ತು. ಇವತ್ತು ಕೂಡ ಅರ್ಜಿ ವಿಚಾರಣೆ ನಡೆಯಲಿದ್ದು, ಕೆಲವೇ ಕ್ಷಣಗಳಲ್ಲಿ ವಾದ ಪ್ರತಿವಾದ ಆರಂಭವಾಗಲಿದೆ. ಹೈಕೋರ್ಟ್ನ ಬೆಳವಣಿಗೆ ಮೇಲೆ ಕಣ್ಣಿಟ್ಟಿರುವ ಸಿಎಂ ಸಂಜೆವರೆಗೂ ಮನೆಯಲ್ಲೇ ಇದ್ದು ವಾದ ಪ್ರತಿವಾದ ಆಲಿಸಲಿದ್ದಾರೆ. ಹಾಗಾದ್ರೆ ಸಿಎಂ ಪರ ಅಥವಾ ವಿರುದ್ಧವಾಗಿ ಹೈಕೋರ್ಟ್ ಆದೇಶ ಬಂದ್ರೆ ಏನಾಗುತ್ತೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಒಂದ್ ವೇಳೆ ಸಿಎಂ ಪರ ಆದೇಶ ಬಂದ್ರೆ ಬೀಸುವ ದೊಣ್ಣೆಯಿಂದ ಮತ್ತಷ್ಟು ದಿನ ಪಾರಾಗಬಹುದು. ಪ್ರಾಸಿಕ್ಯೂಷನ್ ಇಂದ ಕುಗ್ಗಿರುವ ಸಿದ್ದರಾಮಯ್ಯಗೆ ನೂರಾನೇ ಬಲ ಬಂದಂತಾಗುತ್ತೆ. ಕಾಂಗ್ರೆಸ್ ಮತ್ತು ರಾಜ್ಯ ಸರ್ಕಾರಕ್ಕೂ ನೈತಿಕ ಶಕ್ತಿ ಸಿಗಲಿದೆ. ಶಾಸಕರು, ಸಚಿವರು ಮತ್ತು ಕಾರ್ಯಕರ್ತರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಲಿದೆ. ಅಲ್ಲದೆ ರಾಜಕೀಯವಾಗಿ ಸಿಎಂ ಮತ್ತಷ್ಟು ಬಲಿಷ್ಠವಾಗಬಹುದು. ಸಿಎಂ ಮತ್ತು ಸರ್ಕಾರದ ವಿರುದ್ಧ ಹೋರಾಟ ನಡೆಸ್ತಿರೋ ಬಿಜೆಪಿಗೆ ಕಾನೂನಿನ ಮೂಲಕವೇ ತಿರುಗೇಟು ಕೊಟ್ಟಂತಾಗುತ್ತೆ.
ಆದ್ರೆ ವ್ಯತಿರಿಕ್ತವಾಗಿ ಏನಾದರೂ ಆದೇಶ ಬಂದ್ರೆ, ಒಂದ್ ವೇಳೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಆದೇಶವನ್ನ ಎತ್ತಿ ಹಿಡಿದ್ರೆ ಮುಂದೇನಾಗುತ್ತೆ ಅಂತ ನೋಡೋದಾದ್ರೆ, ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಪರ ಹೈಕೋರ್ಟ್ ಆದೇಶ ನೀಡಿದ್ರೆ ತನಿಖೆಗೆ ಅವಕಾಶ ಸಿಕ್ಕಂತಾಗುತ್ತೆ. ಆಗ ತಕ್ಷಣವೇ ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗುವ ಸಾಧ್ಯತೆ ಇದೆ. ಈ ವೇಳೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬಹುದು ಅಥವಾ ರಾಜೀನಾಮೆ ನೀಡದೆ ಕಾನೂನು ಹೋರಾಟ ಮುಂದುವರಿಸಬಹುದು. ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ಅವಕಾಶ ಇರುತ್ತೆ. ಈ ಮೂಲಕ ರಾಜ್ಯಪಾಲರ ವಿರುದ್ಧ ಕಾನೂನು ಸಂಘರ್ಷ ಮುಂದುವರಿಯಲಿದೆ. ಜೊತೆಗೆ ರಾಜ್ಯಾದ್ಯಂತ ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಕರೆ ನೀಡಬಹುದು. ರಾಷ್ಟ್ರ ಮಟ್ಟದಲ್ಲೂ ಈ ವಿಷಯವನ್ನ ಕೊಂಡೊಯ್ಯಬಹುದು. ಹೀಗಾಗಿ ಸಂಜೆವರೆಗೆ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿರುವ ಸಿಎಂ ಸಂಜೆ Mysuru ಇನತ್ತ ಪ್ರಯಾಣ ಬೆಳೆಸಲಿದ್ದಾರೆ. ನಾಳೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಲಿರುವ ಸಿಎಂ ಚಾಮುಂಡೇಶ್ವರಿಯ ದರ್ಶನ ಪಡೆಯಲಿದ್ದಾರೆ. ಇನ್ನು ಸಿಎಂಗೆ ಕೋರ್ಟ್ನಲ್ಲಿ ಹಿನ್ನಡೆ ಆಗಲ್ಲ ಅಂತ ವಿಶ್ವಾಸ ವ್ಯಕ್ತಪಡಿಸಿರುವ ಸಚಿವ ಎಂಬಿ ಪಾಟೀಲ್, ರಾಜ್ಯಪಾಲರು ಸ್ವಇಚ್ಛೆಯಿಂದ ಕೆಲಸ ಮಾಡ್ತಿಲ್ಲ, ಬಿಜೆಪಿಯವರು ಹೇಳಿದಂತೆ ಮಾಡ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಸಿ ಎಂ ಅವ್ರಿಗೆ ಹಿನ್ನಡೆ ಆಗೋ ಪ್ರಶ್ನೆನೇ ಬರಲ್ಲ, ಮೂಡಾದಲ್ಲಿ ಅವ್ರು ಭಾಗಿಯಾಗಿಲ್ಲ, ಪದೇ ಪದೇ ಹೇಳ್ತಾ ಇದ್ದೀವಿ. ಅವರು ಈ ಕೇಸ್ನಿಂದ ಅವ್ರನ್ನ ದೋಷ ಮುಕ್ತವಾಗಿ ಹೊರಬರ್ತಾರೆ. ಮುಖ್ಯಮಂತ್ರಿಗಳು ಈಗ ಶಕ್ತಿಶಾಲಿ ಆಗಿದ್ದಾರೆ, ಇನ್ನಷ್ಟು ಶಕ್ತಿಶಾಲಿಯಾಗಿ ಅವ್ರು ಹೊಮ್ ಹೊರಹೊಮ್ತಾರೆ. ರಾಜ್ಯಪಾಲರ ನಡೆ ಅಂತೂ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ. ಅವರು ತಮ್ಮ ಸ್ವಯಂ ಇಚ್ಛೆಯಿಂದ, ಸ್ವಯಂ ಬುದ್ಧಿಯಿಂದ ಕೆಲಸ ಮಾಡ್ತಾ ಇಲ್ಲ. ಅವರು ಕೇಂದ್ರ ಸರ್ಕಾರ, ಬಿ ಜೆ ಪಿ ಸರ್ಕಾರ, ನರೇಂದ್ರ ಮೋದಿ, ಅಮಿತ್ ಶಾ ಅವರ ನಿರ್ದೇಶನದಂತೆ, ಕೇಂದ್ರ ಬಿ ಜೆ ಪಿಯ ಕೇಂದ್ರ ಸರ್ಕಾರ ನಿರ್ದೇಶನದಂತೆ ನಡೀತಾ ಇದ್ದಾರೆ. ಕೈಬೊಂಬೆ ಕೈಗೊಂಬೆಯಾಗಿ ಇವತ್ತು ದಿವಸ ಅವರು ಇಲ್ಲಿದ್ದಾರೆ. ರಾಜಭವನ ಬಿ ಜೆ ಪಿ ಕಚೇರಿಯಾಗಿ ಪರಿವರ್ತನೆಗೊಂಡಿದೆ.
ಸಚಿವ ಜಮೀರ್ ಅಹಮದ್ ಸಹ ಸಿಎಂ ಪರ ಬ್ಯಾಟ್ ಬೀಸಿದ್ದಾರೆ. ಬಿಜೆಪಿಯವರು ಸಿಎಂನ ಡಿಸ್ಟರ್ಬ್ ಮಾಡ್ತಿದ್ದಾರೆ, ಹಿಂದುಳಿದ ನಾಯಕ ಸಿಎಂ ಆಗಿರುವುದನ್ನ ಸಹಿಸಿಕೊಳ್ಳೋಕೆ ಬಿಜೆಪಿಯವರಿಗೆ ಆಗ್ತಿಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಸಿದ್ದರಾಮಯ್ಯರಿಗೆ ಈ ಕೇಸಲ್ಲಿ ಏನೇನು ಆಗಲ್ಲ. ಮೊನ್ನೆ ನೋ ನೋಡಿರ್ಬೋದು ನೀವು, ಹೋದ ಶನಿವಾರ ಕೇಸಲ್ಲಿ ವಿಚಾರಣೆಯಲ್ಲಿ ನಾನೆಲ್ಲ ಲೈವ್ ನೋಡ್ತಾ ಇದ್ದೆ. ನಾನು ಜಡ್ಜ್ ನೇರವಾಗಿ ಕೇಳಿದ್ರು, ಆ ವಾದ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ರಾಜ್ಪಾಲರು ನೇರವ ಜಡ್ಜ್ ಅವರು ನೇರವಾಗಿ ಕೇಳಿದ್ರು, ಇದು ಆಯ್ತು ರೀ ಇಷ್ಟೆಲ್ಲ ಹೇಳ್ತಿರಲ್ಲ, ಸಿದ್ದರಾಮಯ್ಯ ಪಾತ್ರ ಏನಿದೆಯಾ ಅಂತ. ನಾನು ನಿಮ್ಮ ಮಾಧ್ಯಮ ಸ್ನೇಹಿತರು ಕೇಳಕ್ಕೆ ಬೈತೀನಿ, ಸಿದ್ದರಾಮಯ್ಯವ್ರ ಪಾತ್ರ ಏನಿದೆ? ಬರೀ ಇಷ್ಟೇ ಸರ್. ಇದು ಇದು ಸಿದ್ದರಾಮಯ್ಯ ಡಿಸ್ಟರ್ಬ್ ಮಾಡಿದ್ರೆ ಕಾಂಗ್ರೆಸ್ ಡಿಸ್ಟರ್ಬ್ ಮಾಡ್ದಂಗೆ. ಒಬ್ಬ ಅಹಿಂದ ಬ್ಯಾಕ್ವರ್ಡ್ ದೇವರಾಜ ಆದಮೇಲೆ ಯಾರೂ ಮುಖ್ಯಮಂತ್ರಿ ಆಗಲಿಲ್ಲ, ಅವ್ರಿಗೆಲ್ಲ ಸಹಿಸೋಕ್ಕಾಗ್ತಾಯಿಲ್ಲ ಅದು.
MUDA Case ನಲ್ಲಿ ಸಿಎಂ ಪಾತ್ರವಿಲ್ಲ, ಹೈಕೋರ್ಟ್ನಲ್ಲಿ ಗೆಲುವು ಸಿಕ್ಕೇ ಸಿಗುತ್ತೆ ಅನ್ನುವ ವಿಶ್ವಾಸದಲ್ಲಿ ಸಚಿವರಿದ್ದಾರೆ. ಆದ್ರೆ ಹೈಕೋರ್ಟ್ನಲ್ಲಿ ಏನಾಗುತ್ತೆ? ಹಿಂದೆ ವಿಚಾರಣೆ ಮುಗಿದು ಆದೇಶ ಹೊರಬೀಳುತ್ತಾ? ಆದೇಶವನ್ನ ಕಾಯ್ದಿರಿಸಬಹುದಾ? ಈ ಎಲ್ಲಾ ಪ್ರಶ್ನೆಗೂ ಸಂಜೆ ಐದು ಗಂಟೆಯ ಒಳಗೆ ಉತ್ತರ ಸಿಗಲಿದೆ. Bureau report, T V nine.
ಇನ್ನು ಶನಿವಾರ ಯಾವ ರೀತಿ ವಾದ ಮಂಡನೆ ಆಯಿತು ಅದರ ಬಗ್ಗೆ ನಾವು ವಿವರಗಳನ್ನು ಕೊಡ್ತಾ ಇದ್ವಿ. ಎಷ್ಟರ ಮಟ್ಟಿಗೆ ಅಂತಂದರೆ ಸುದೀರ್ಘವಾದಂಥ ವಾದ ಮಂಡನೆ, ಸುಮಾರು ಮೂರು ಜನ ವಕೀಲರು ತಮ್ಮ ವಾದ ಮಂಡನೆಯನ್ನು ಮಾಡಿದರು. ವಾದ ಮಂಡನೆಯಲ್ಲಿ ಕೆಲವೊಂದು ಸ್ವಾರಸ್ಯಕರ ಸಂಗತಿಗಳು ಬಂದವು. ಆಗಲೇ ನಮ್ಮ ಪ್ರತಿನಿಧಿ ರಮೇಶ್ ಹತ್ರ ಮಾತಾಡ ಮಾತಾಡುವಂಥ ಸಂದರ್ಭದಲ್ಲಿ ನಾವು ಅದರ ಬಗ್ಗೆ ವಿವರಗಳನ್ನು ಕೊಡ್ತಾ ಇದ್ವಿ. ಹಾಗಾದರೆ ಕೋರ್ಟಿನ ಕಲಾಪ ಯಾವ ರೀತಿ ಇತ್ತು ಶನಿವಾರ? ಶನಿವಾರ ಯಾವ್ಯಾವ ಸಂಗತಿಗಳು ಮುನ್ನೆಲೆಗೆ ಬಂದು ಬನ್ನಿ ನೋಡೋಣ.
ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ಗಳಡಿಯಲ್ಲಿ ತನಿಖೆಗೆ ಅನುಮತಿ ನೀಡಲಾಗಿದೆ. ಆರೋಪಿತ ಘಟನೆ ನಡೆದಾಗ ಭಾರತೀಯ ನ್ಯಾಯ ಸಂಹಿತೆ ಜಾರಿಯಲ್ಲಿರಲಿಲ್ಲ. ಹೀಗಾಗಿ ರಾಜ್ಯಪಾಲರ ಅನುಮತಿಯೇ ಕಾನೂನು ಬಾಹಿರ. ಸಿಎಂ ಪತ್ನಿ ಪಾರ್ವತಿ ಹಾಗೂ ಅವರ ಸಹೋದರನ ವಿರುದ್ಧ ಆರೋಪವಿದೆ. ಪತ್ನಿ ಹಾಗೂ ಮೈದುನನ ಲೋಪಗಳಿಗೆ ಸಿಎಂ ಜವಾಬ್ದಾರಿಯಾಗುತ್ತಾರೆಯೇ?
ಹೀಗಂತ ರವಿವರ್ಮ ಕುಮಾರ್ ವಾದ ಮಂಡಿಸಿ ಪತ್ನಿ ವಿರುದ್ಧದ ಆರೋಪಕ್ಕೆ ಸಿಎಂ ಜವಾಬ್ದಾರಿಯೇ ಅಂದ್ರು. ಇದಕ್ಕೆ ತಮಾಷೆಯಾಗಿ ಪ್ರತಿಕ್ರಿಯಿಸಿದ ತುಷಾರ್ ಮೆಹ್ತಾ ಪತ್ನಿ ಪರವಾಗಿ ಪತಿಗೆ ಪವಿತ್ರವಾದ ಹೊಣೆಗಾರಿಕೆ ಇರುತ್ತೆ ಅಂದ್ರು. ಇಲ್ಲಿಂದ ತುಷಾರ್ ಮೆಹ್ತಾ ಅವರ ಅಸಲಿ ಹೈ ವೋಲ್ಟೇಜ್ ವಾದ ಮುಂದುವರಿತು.
ರಾಜ್ಯಪಾಲರು ಅಂತಿಮ ತೀರ್ಪು ನೀಡಿಲ್ಲ, ಅವರು ಸಕಾರಣಗಳನ್ನ ನೀಡಬೇಕಿಲ್ಲ. ಹದಿನೇಳು ಎ ಅಡಿಯಲ್ಲಿ ಮೇಲ್ನೋಟಕ್ಕೆ ಅಪರಾಧ ಕಂಡು ಬರುತ್ತದೆಯೇ, ಅಪರಾಧದ ಅಂಶಗಳಿವೆಯೇ ಇಲ್ಲವೇ ಎಂಬುದನ್ನು ನೋಡಬೇಕು. ರಾಜ್ಯಪಾಲರು ಸಂಪೂರ್ಣ ವಿವರ ನೋಡಿದರೆ ತನಿಖೆ ಮೇಲೆ ಪ್ರಭಾವ ಬೀರುತ್ತದೆ. ಹೀಗಾಗಿ ವಿವೇಚನೆ ಬಳಸಿಯೇ ರಾಜ್ಯಪಾಲರು ತೀರ್ಮಾನಿಸಬೇಕು. ರಾಜ್ಯಪಾಲರು ಆಗಸ್ಟ್ ಹದಿನಾಲ್ಕರಂದೇ ಎಲ್ಲ ಕಡತಗಳನ್ನು ನೋಟ್ಸ್ ಮಾಡಿದ್ದಾರೆ. ದೂರಿನ ವಿವರ, ಕ್ಯಾಬಿನೆಟ್ ಸಲಹೆ ಎಲ್ಲವನ್ನ ಪರಿಶೀಲಿಸಿ ಆದೇಶಿಸಿದ್ದಾರೆ.
ಹೀಗೆ ರಾಜ್ಯಪಾಲರ ನಿರ್ಧಾರದ ಬಗ್ಗೆ ವಾದ ಮುಂದಿಟ್ಟ ಮೆಹ್ತಾ ಅವರು ರಾಜ್ಯಪಾಲರ ಕಡತದ ಮಾಹಿತಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿದ್ರು. ಇದಾದ ನಂತರ ಲಲಿತಾ ಕುಮಾರಿ ಪ್ರಕರಣದ ತೀರ್ಪು ಪ್ರಸ್ತಾಪಿಸಿ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಸೆವೆಂಟೀನ್ ಎ ವ್ಯಾಪ್ತಿಯನ್ನ ವಿವರಿಸಿದ್ರು.
ಭ್ರಷ್ಟಾಚಾರ ತಡೆ ಕಾಯ್ದೆ ಹದಿನೇಳು ಎ ವ್ಯಾಪ್ತಿ ಪರಿಗಣಿಸಬೇಕು. ಪೊಲೀಸ್ ಅಧಿಕಾರಿ ತನಿಖೆಗೂ ಮೊದಲು ಅನುಮತಿ ಪಡೆಯಬೇಕು. ಪ್ರಕರಣ ಗಂಭೀರವಾಗಿದ್ರೆ ಎಫ್ಐಆರ್ ದಾಖಲಿಸಬೇಕು. ತಹಶೀಲ್ದಾರ್ ಆಗಿರಲಿ ರಾಜ್ಯಪಾಲರಾಗಲಿ ಕರ್ತವ್ಯ ಪಾಲಿಸಬೇಕು. ಸೆಕ್ಷನ್ ಹತ್ತೊಂಬತ್ತರ ಅಡಿ ರಾಜ್ಯಪಾಲರು ಅನುಮತಿ ನೀಡಿಲ್ಲ, ಹದಿನೇಳು ಎ ಅಡಿ ಅನುಮತಿ ನೀಡಿದ್ದಾರೆ. ಇದು ತನಿಖೆಗೆ ನೀಡಿರುವ ಅನುಮತಿ ಎಂದಷ್ಟೇ ಪರಿಗಣಿಸಬೇಕು.
ಹದಿನೇಳು ಎ ಅಡಿ ಅನುಮತಿ ಇಲ್ಲದೆ ಪೊಲೀಸರು ತನಿಖೆ ನಡೆಸುವಂತಿಲ್ಲ ಎಂದಿದೆ. ಆದರೆ ಪೊಲೀಸರು ಅನುಮತಿ ಪಡೆಯಬೇಕೆಂದು ಉಲ್ಲೇಖವಾಗಿಲ್ಲ. ಯಾರು ಬೇಕಾದರೂ ಸಕ್ಷಮ ಪ್ರಾಧಿಕಾರಿಯ ಅನುಮತಿ ಪಡೆಯಬಹುದು. ಹದಿನೇಳು ಎ ಅಡಿ ಸಹಜ ನ್ಯಾಯ ಪಾಲಿಸಬೇಕು ಅನ್ನೋದಾದರೆ ಎಫ್ಐಆರ್ ದಾಖಲಿಸುವ ಮುನ್ನವೂ ಪಾಲಿಸಬೇಕೇ? ಎಫ್ಐಆರ್ ದಾಖಲಿಸುವ ಮುನ್ನವೂ ಆರೋಪಿ ವಾದ ಆಲಿಸಬೇಕೇ?
ಹೀಗಂತ ನ್ಯಾಯಮೂರ್ತಿಗಳು ಪ್ರಶ್ನಿಸಿದ್ರು. ಇದಕ್ಕುತ್ತರಿಸಿದ ಮೆಹ್ತಾ ಸೆವೆಂಟೀನ್ ಎ ಅಡಿ ಅನುಮತಿ ನೀಡೋ ಮೊದಲು ಪ್ರಾಥಮಿಕ ತನಿಖೆಯೂ ಬೇಕಿಲ್ಲ ಅನ್ನೋದು ನನ್ನ ವಾದ ಅಂದ್ರು. ರಾಜ್ಯಪಾಲರ ಆದೇಶದ ಮೂಲ ಪ್ರತಿಯನ್ನ ಕೋರ್ಟ್ಗೆ ಸಲ್ಲಿಸಿದ್ರು. ಹೀಗೆ ರಾಜ್ಯಪಾಲರ ನಿರ್ಧಾರ ಮತ್ತು ಸೆವೆಂಟೀನ್ ಎ ವ್ಯಾಪ್ತಿಯ ಬಗ್ಗೆ ವಿವರ ಕೊಟ್ಟ ಮೆಹ್ತಾ ಅವರು ಕ್ಯಾಬಿನೆಟ್ ನಿರ್ಣಯದ ಬಗ್ಗೆನೂ ಪ್ರಸ್ತಾಪಿಸಿದ್ರು.
ಜುಲೈ ಇಪ್ಪತ್ತಾರರಂದು ರಾಜ್ಯಪಾಲರು ಶೋಕಾಸ್ ನೋಟಿಸ್ ನೀಡಿದ್ರು. ಜುಲೈ ಇಪ್ಪತ್ತೇಳರಂದು ಅಡ್ವೊಕೇಟ್ ಜನರಲ್ ಅಭಿಪ್ರಾಯ ಪಡೆದು ಕ್ಯಾಬಿನೆಟ್ ಮುಂದಿಡುವಂತೆ ಮುಖ್ಯ ಕಾರ್ಯದರ್ಶಿಗೆ ಸೂಚಿಸಿದ್ದಾರೆ. ತೊಂಬತ್ತೊಂದು ಪುಟಗಳ ಕ್ಯಾಬಿನೆಟ್ ನಿರ್ಧಾರವನ್ನ ರಾಜ್ಯಪಾಲರಿಗೆ ಸಲ್ಲಿಸಿದ್ದಾರೆ. ಇದರಲ್ಲಿ ಇನ್ನೂ ಒಂದು ಆಸಕ್ತಿಕರ ಅಂಶ ಇದೆ. ಸಚಿವ ಸಂಪುಟದ ಮಂತ್ರಿಗಳನ್ನ ಸಿಎಂ ಆಯ್ಕೆ ಮಾಡ್ತಾರೆ. ಹೀಗಾಗಿ ತಮ್ಮನ್ನ ಆಯ್ಕೆ ಮಾಡಿದ ಸಿಎಂ ವಿರುದ್ಧ ಕ್ಯಾಬಿನೆಟ್ ಸಚಿವರು ನಿರ್ಣಯ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಇಂಥ ಕ್ಯಾಬಿನೆಟ್ ನಿರ್ಣಯವನ್ನ ರಾಜ್ಯಪಾಲರು ಒಪ್ಪಬೇಕಿಲ್ಲ.
ಹೀಗೆ ಕ್ಯಾಬಿನೆಟ್ ನಿರ್ಣಯವನ್ನೇ ಒಪ್ಪಬೇಕಿಲ್ಲ ಎಂದ ಮೆಹ್ತಾ, ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಮುಡಾ ಸಭೆಯಲ್ಲಿ ಭಾಗಿಯಾಗಿದ್ದರೆಂಬ ವಿಚಾರವನ್ನು ಪ್ರಸ್ತಾಪಿಸಿದ್ರು. ಅಡ್ವೊಕೇಟ್ ಜನರಲ್ ಅಭಿಪ್ರಾಯವನ್ನ ಕಾಮಾ ಫುಲ್ ಸ್ಟಾಪ್ ಬಿಡದೆ ಕ್ಯಾಬಿನೆಟ್ ನಿರ್ಣಯ ಕಾಪಿ ಮಾಡಿದೆ, ಇದು ಕಲೆಕ್ಟಿವ್ ಸ್ಟುಪಿಡಿಟಿ ಅಂದ್ರು. ಅಲ್ಲದೆ ಕ್ಯಾಬಿನೆಟ್ ಸಭೆಗೆ ಸಿಎಂ ಗೈರಾಗಿರಬಹುದು, ಆದರೆ ಸಿಎಂ ತಮ್ಮ ಬದಲು ಡಿಕೆ ಶಿವಕುಮಾರ್ರನ್ನ ನೇಮಿಸಿದ್ದಾರೆ, ಇಂಥ ಸಭೆಯ ನಿರ್ಣಯಕ್ಕೆ ಯಾವುದೇ ಮಹತ್ವವಿಲ್ಲ ಅಂತ ಹೇಳಿದ್ರು. ಇದಕ್ಕೆ ನ್ಯಾಯಮೂರ್ತಿಗಳು ಪ್ರತಿಕ್ರಿಯಿಸಿದ್ರು.
ಮುಖ್ಯಮಂತ್ರಿಯ ಪ್ರಾಸಿಕ್ಯೂಷನ್ ವೇಳೆ ಸಚಿವ ಸಂಪುಟ ನಿರ್ಣಯ ಬೇಕಿಲ್ಲ. ಹೀಗೆಂದು ಹಲವು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ.
ರಾಜ್ಯಪಾಲರು ತರಾತುರಿಯ ತೀರ್ಮಾನ ಕೈಗೊಂಡಿದ್ದಾರೆಂದು ಆರೋಪಿಸಲಾಗಿದೆ. ಅದು ಸುಳ್ಳು. ರಾಜ್ಯಪಾಲರ ಬಗ್ಗೆಯೂ ಫ್ರೆಂಡ್ಲಿ, ಕಾಮಿಕಲ್ ಎಂಬ ಪದ ಬಳಸಲಾಗಿದೆ. ಸಿಎಂ ಯಾವುದೇ ನಿರ್ಣಯ ಕೈಗೊಂಡಿಲ್ಲ, ಶಿಫಾರಸು ಮಾಡಿಲ್ಲವಾದರೆ ಯಾಕೆ ಚಿಂತೆಗೊಳಗಾಗಿದ್ದಾರೆ?
ಸಿಎಂಗೆ ಚಿಂತೆ ಯಾಕೆ ಅಂತ ಪ್ರಶ್ನಿಸಿದ ತುಷಾರ್ ಮೆಹ್ತಾ ತಮ್ಮ ವಾದ ಅಂತ್ಯಗೊಳಿಸಿದ್ರು. ಬಳಿಕ ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲರಾದ ಮಣಿಂದರ್ ಸಿಂಗ್ ವಾದ ಆರಂಭಿಸಿದ್ರು.
ಜಮೀನು ಭೂಸ್ವಾಧೀನವಾದಾಗ ಅದರ ಮೌಲ್ಯ ಮೂರು ಲಕ್ಷ ಇಪ್ಪತ್ನಾಲ್ಕು ಸಾವಿರವಿತ್ತು. ಮಾರಾಟವಾದಾಗ ಕ್ರಯಪತ್ರದಲ್ಲಿ ಐದು ಲಕ್ಷ ತೊಂಬತ್ತೆಂಟು ಸಾವಿರ ಮೌಲ್ಯವಿತ್ತು. ಆದರೆ ಈಗ ಹದಿನಾಲ್ಕು ಸೈಟಿನ ಮೌಲ್ಯ ಐವತ್ತೈದು ಕೋಟಿ ಎಂದು ಹೇಳುತ್ತಿದ್ದಾರೆ. ಹೀಗಾಗಿಯೇ ಈ ಕೇಸ್ನಲ್ಲಿ ಸ್ವತಂತ್ರ ತನಿಖೆಯ ಅವಶ್ಯಕತೆ ಇದೆ.
ಮಣಿಂದರ್ ಸಿಂಗ್ ವಾದ ಮುಕ್ತಾಯದ ಬಳಿಕ ದೂರುದಾರ ಪ್ರದೀಪ್ ಪರ ವಕೀಲರಾದ ಪ್ರಭುಲಿಂಗ್ ನಾವದಗಿ ಬಿಎಸ್ ಯಡಿಯೂರಪ್ಪ ತೀರ್ಪು ಪ್ರಸ್ತಾಪಿಸಿ ವಾದ ಮಾಡಿದ್ರು.
ಸಿಎಂ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಕ್ಯಾಬಿನೆಟ್ ನಿರ್ಧಾರ ಸಮಂಜಸವಲ್ಲ. ಮೇಲ್ನೋಟಕ್ಕೆ ಪಕ್ಷಪಾತದ ಭಾವನೆ ಬರಲಿದೆ. ಹದಿನೇಳು ಎ ಹಂತದಲ್ಲಿ ರಾಜ್ಯಪಾಲರ ಕ್ರಮ ಪ್ರಶ್ನಿಸಲು ಆರೋಪಿಗೆ ಅವಕಾಶವಿಲ್ಲ. ಮೌಖಿಕ ಅನುಮತಿಯೂ ಸಾಕೆಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಬಿಎಸ್ ಯಡಿಯೂರಪ್ಪ ತೀರ್ಪು ಯಾವುದೇ ಕಾನೂನನ್ನ ನಿರ್ಮಿಸುವುದಿಲ್ಲ. ಹೀಗಾಗಿ ಆ ತೀರ್ಪನ್ನ ಪರಿಗಣನೆಗೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಎಫ್ಐಆರ್ ದಾಖಲಾದ ಬಳಿಕವಷ್ಟೇ ಆರೋಪಿಗೆ ಅದನ್ನ ಪ್ರಶ್ನಿಸುವ ಹಕ್ಕು ಬರಲಿದೆ.
ಹೀಗಾಗಿ ರಾಜ್ಯಪಾಲರ ಆದೇಶ ರದ್ದು ಮಾಡಬಾರದು ಅಂತ ಪ್ರಭುಲಿಂಗ್ ನಾವದಗಿ ಮನವಿ ಮಾಡಿದ್ರು. ಇದಾದ ನಂತರ ಟಿಜೆ ಅಬ್ರಹಾಂ ಪರ ವಕೀಲ ರಂಗನಾಥ್ ರೆಡ್ಡಿ ವಾದ ಆರಂಭಿಸಿದ್ರು. ಡಿನೋಟಿಫಿಕೇಶನ್ ಆದಾಗ ಸಿದ್ದರಾಮಯ್ಯ ಡಿಸಿಎಂ ಆಗಿದ್ರು. ಭೂಮಿ ಪರಿವರ್ತನೆ ಆದಾಗ್ಲೂ ಸಿದ್ದರಾಮಯ್ಯ ಡಿಸಿಎಂ ಆಗಿದ್ರು. ಫಿಫ್ಟಿ ಫಿಫ್ಟಿ ಹಂಚಿಕೆ ಕೇಳಿದಾಗ ಸಿದ್ದರಾಮಯ್ಯ ಸಿಎಂ ಆಗಿದ್ರು ಅಂದ್ರು. ಯಾವುದೇ ಜಮೀನು ಕಳೆದುಕೊಳ್ಳದೆ ಸಿಎಂ ಪತ್ನಿ ಪರಿಹಾರ ಪಡೆದಿದ್ದಾರೆ ಅಂತ ಆರೋಪಿಸಿದ್ರು. Ramesh, TV nine, Bengaluru.